ಆತ್ಮೀಯ ವಿದ್ಯಾರ್ಥಿಗಳೇ, ಈ ಎಲ್ಲರಿಗೂ ಈ ತರಗತಿಗೆ ಸ್ವಾಗತ. ನೀವು ಈಗಾಗಲೇ ಇಂದಿನ ತರಗತಿಯಲ್ಲಿ ಕ- ಐದು ಕೌಶಲ್ಯಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಅವು ಯಾವುವು ಅಂದರೆ ಪಾಠ ಪರಿಚಯಿಸುವ ಕೌಶಲ್ಯ, ವಿವರಣಾ ಕೌಶಲ್ಯ, ಉದಾಹರಣೆಗಳೊಂದಿಗೆ ಸ್ಪಷ್ಟೀಕರಿಸುವ ಕೌಶಲ್ಯ, ನಿರರ್ಗಳವಾಗಿ ಪ್ರಶ್ನಿಸುವ ಕೌಶಲ್ಯ, ಮತ್ತು ಇನ್ನೊಂದು ಯಾವುದು ಆಳಶೋಧನಾತ್ಮಕ ಆಳಶೋಧನಾತ್ಮಕವಾಗಿ ಪ್ರಶ್ನಿಸುವ ಕೌಶಲ್ಯ. ನೀವು ಯಾವ ತರಗತಿಯನ್ನು ನೋಡಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ನೀವು ನೋಡ್ಕೋಬಹುದು. ಈ ಎಲ್ಲರಿಗೂ ಈಗಿನ ಇನ್ನ- ಇವತ್ತು ನಾವು ಮಾಡುವಂತಹ ಕೌಶಲ್ಯ ಯಾವುದಂದರೆ ಉದ್ಧೀಪನ ಬದಲಾವಣೆ ಕೌಶಲ್ಯ. ಇದು ಯಾವ ಕೌಶಲ್ಯ? ಆರನೇ ಕೌಶಲ್ಯ. ಈ ಒಂದು ತರಗತಿಯಲ್ಲಿ ನಾವು ಆ, ಸರಳ ಬಡ್ಡಿ ಎಂಬುದರ ಒಂದು ಶೀರ್ಷಿಕೆ ಅಂದರೆ ಒಂದು ಘಟಕದ ಮೇಲೆ ನಾವು ಇಂದಿನ ತರಗತಿ ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ ಈ ಕೌಶಲ್ಯವನ್ನು. ಘಟಕ ಯಾವುದು? ಸರಳ ಬಡ್ಡಿ. ನೋಡ್ರಿ ವಿದ್ಯಾರ್ಥಿಗಳೇ, ಈ ಒಂದು ನಾವು ಕೌ- ಈ ಒಂದು ಕೌಶಲ್ಯದಲ್ಲಿ ನಾವು ಮುಖ್ಯವಾಗಿ ಏನು ಘಟಕಾಂಶಗಳೇನೆಂದರೆ, ಮೊದಲನೇದು ಶಿಕ್ಷಕನ ಚಲನವಲನಗಳು. ಅಂದರೆ ವಿದ್ಯಾರ್ಥಿಗಳು ಶಿಕ್ಷಕ ಯಾವ ರೀತಿ ಚಲನವಲನ ಇರುತ್ತೆ ಅದು ನೋಡ್ತಾನೆ. ಅಂದರೆ ಡಸ್ಟರ್ ನಾವು ಯಾವ ಟೈಮಲ್ಲಿ ಯೂಸ್ ಮಾಡ್ಬೇಕು ಅದೇ ಟೈಮಲ್ಲಿ ಯೂಸ್ ಮಾಡಬೇಕು, ನಾವು ಮಾತಾಡೋಕಲ್ಕ ಬರಿಬಾರ್ದು, ಇದು ಚಲನವಲನ. ಹಾವಭಾವಗಳು, ಹಾವಭಾವಗಳಂದ್ರೇನು? ವಿದ್ಯಾರ್ಥಿ ಜೊತೆ ನಾವು ಸಂಭಾಷಣೆ ಮಾಡೋದು. ಅಂದರೆ ನಾವು ಜಾಸ್ತಿಯಾಗಿ ಜೋರಾಗಿ ಮಾತಾಡಬಾರ್ದು, ಅಂದರೆ ವಿದ್ಯಾರ್ಥಿ ನಾವು ದಿಟ್ಟವಾಗಿ ನೋಡಬಾರ್ದು, ಸಿಟ್ಟಿನಿಂದ ನೋಡಬಾರ್ದು. ಇವೆಲ್ಲ ಏನು ಶಿಕ್ಷಕನ ಹಾವಭಾವಗಳು, ಹೌದಾ? ಅದೇ ರೀತಿ ಕೇಂದ್ರೀಕರಣ, ಫೋಕಸಿಂಗ್. ಅಂದರೆ ನಾವು ಯಾವ ಪಾಠದ ಬಗ್ಗೆ ಮಾಡಕತ್ತೀವಲ್ಲ ಅದೇ ಫೋಕಸಿಂಗ್ ಇರಬೇಕು, ನಾವು ನಡುವ ಬೇರೆ ಬೇರೆ ವಿಷಯದ ಬಗ್ಗೆ ಮಾತಾಡಬಾರ್ದು, ಹೌದಾ? ನಂತರ ಏನು ಅಲ್ಪ ವಿರಾಮ ನೀಡುವಿಕೆ. ಅಂದರೆ ನಾವು ಸ್ಪೀಡಾಗಿ ಹೋಗ್ಬಾರ್ದು. ಒಂದು ಹೇಳ್ತೀವಲ್ಲ ಯಾವುದೇ ಒಂದು ಸರಳ ಬಡ್ಡಿ ವಿಧಗಳು ಯಾವುವು, ಅವಾಗ ಅಲ್ಪ ವಿರಾಮ ಕೊಡ್ಬೇಕು, ಹೌದಾ? ಇನ್ನೊಂದು ಯಾವ್ದು ಅಲ್ಪ ವಿರಾಮ ಆದಮೇಲೆ ನೆಕ್ಸ್ಟು ದೃಕ್ ಮೌಖಿಕ ಒತ್ತುಗಡೆ, ಅಂದರೆ ವಿದ್ಯಾರ್ಥಿಗಳೊಂದು ದೈಹಿಕ ಭಾಗವಹಿಸುವಿಕೆ. ಇವೆಲ್ಲ ನೀವು ಉದ್ಧೀಪನ ಬದಲಾವಣೆ ಕೌಶಲ್ಯ ಬರುವಂಥ ಘಟಕಾಂಶಗಳು. ಹಾಗಾದರೆ ಸರಳ ಬಡ್ಡಿ, ಈಗ ನಾವು ಕೌಶಲ್ಯಕ್ಕೆ ಬಂದ್ಬಿಡೋಣ. ಯಾವುದು? ಸರಳ ಬಡ್ಡಿ. ಹಾಗಾದರೆ ಸರಳ ಬಡ್ಡಿ ಅಂದ್ರೇನು? ಸರಳ ಬಡ್ಡಿ ಅಂದರೆ ಒಂದು ಅಸಲಿನ ಮೊತ್ತದ ಮೇಲೆ ನಿಗದಿತ ಬಡ್ಡಿ ದರದಲ್ಲಿ ಒಂದು ಅವಧಿಗೆ ಲೆಕ್ಕ ಹಾಕುವ ಬಡ್ಡಿಯೇ ಯಾವುದು? ಲೆಕ್ಕ ಮಾಡುವ ಬಡ್ಡಿಯೇ ಸರಳ ಬಡ್ಡಿ. ಹಾಗಾದರೆ ಏನು ನೋಡ್ರಿ, ಒಂದು ನಿಗದಿತ, ಹೌದಾ? ನಾನು ಇಲ್ಲಿ ನೋಡ್ರಿ, ಸರಳ ಬಡ್ಡಿ ಅಂದರೆ ಒಂದು ನಿಗದಿತ ಅಸಲಿ ಮೊತ್ತದ ಮೇಲೆ, ಅಸಲಿ ಮೊತ್ತ ಅಂದ್ರೇನು? ಅಸಲಿ ಮೊತ್ತದ ಮೇಲೆ ಅಸಲಿ ಮೊತ್ತದ ಮೇಲೆ ಬಡ್ಡಿ ದರದಂತೆ, ನಿಗದಿತ ಬಡ್ಡಿ ದರದಂತೆ, ನಿಗದಿತ ಬಡ್ಡಿ ದರದಂತೆ ನಿರ್ದಿಷ್ಟ ಅವಧಿಗೆ ನಿರ್ದಿಷ್ಟ ಅವಧಿಗೆ ಲೆಕ್ಕ ಮಾಡುವಂತಹ ಬಡ್ಡಿ ಯಾವುದು? ಸರಳ ಬಡ್ಡಿ. ಹಾಗಾದ್ರೆ ಸರಳ ಬಡ್ಡಿ ಹೆಂಗೆ ತಿಳ್ಕೊಬೇಕು ನಾವು? ಈ ರೀತಿ. ಸರಳ ಬಡ್ಡಿ ಅಂದ್ರೇನು? ಅಸಲಿ ಮೊತ್ತ ಇಂಟು ಬಡ್ಡಿ ದರ ಇಂಟು ಅವಧಿ ಡಿವೈಡೆಡ್ ಬೈ ಹಂಡ್ರೆಡ್. ಇದನ್ನು ನಾವು ಇಂಗ್ಲೀಷಲ್ಲಿ ಸಿಂಪಲ್ ಇಂಟ್ರೆಸ್ಟ್ ಅಂತೀವಿ. S I into P into T into R divided by hundred. ಇಲ್ಲಿ ಪಿ ಅಂದ್ರೇನು? ಪಿ ಅಂದರೆ ಪ್ರಿನ್ಸಿಪಲ್, ಅಂದರೆ ಪ್ರಿನ್ಸಿಪಲ್ ಅಂದ್ರೆ ಏನಿದು? ಪಿ ಅಂದ್ರೆ ಪ್ರಿನ್ಸಿಪಲ್ ಅಂದ್ರೆ ಅಸಲು, ಟಿ ಅಂದ್ರೇನು? ಟೈಮ್ ಅಂದ್ರೆ ಅವಧಿ, ಆರ್ ಅಂದ್ರೇನು? ರೇಷನಲ್ ಅಂದ್ರೆ ಬಡ್ಡಿ ದರ, ಡಿವೈಡೆಡ್ ಬೈ ಹಂಡ್ರೆಡ್, ಹೌದಾ? ಇವಾಗ ಸರಳ ಬಡ್ಡಿ ಅಂದ್ರೆ ತಿಳ್ಕೊಂಡ್ವಿ. ಈಗ ಸರಳ ಬಡ್ಡಿಯ ವಿಧಗಳು ಯಾವ್ಯಾವು ನೋಡ್ರಿ ಇಲ್ಲಿ.
ಸರಳಿ ಬಡ್ ಸರಳಿ ಬ ಸರಳ ಬಡ್ಡಿಯ ವಿಧಗಳು. ಸರಳ ಬಡ್ಡಿಯ ವಿಧಗಳು ಯಾವ್ಯಾವು ಇವೆ? ಯಾವುವು ಸರಳ ಬಡ್ಡಿಯ ವಿಧಗಳು? ಅಸಲಿ ಮೊತ್ತ ಮತ್ತು ಬಡ್ಡಿ ದರ, ಅದೇ ರೀತಿ ಇನ್ನೊಂದು ಯಾವುದು? ಅವಧಿ. ಇವೇ ನೀವು ಸರಳ ಬಡ್ಡಿಯ ವಿಧಗಳು. ಹೌದಾ? ಈಗ ಸರಳ ಬಡ್ಡಿ ಅಂದ್ರೆ ಏನಂತ ಗೊತ್ತಾಯ್ತು. ಈ ಸರಳ ಬಡ್ಡಿಯಲ್ಲಿ ಬರುವಂತಹ ಈ ಒಂದು ಸಮಸ್ಯೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗ ಸರಳ ಬಡ್ಡಿಯ ಮೇಲೆ ಬರುವಂತಹ ಸಮಸ್ಯೆ, ನಾನೊಂದು ಸಮಸ್ಯೆ ಕೊಡ್ತೀನಿ, ಎಲ್ಲರೂ ಬರ್ಕೋಬೇಕು. ಅಂದರೆ ಈ ರೀತಿ ತರಗತಿಯಲ್ಲಿ ಹೇಳ್ಬೇಕು ಹುಡುಗರಿಗೆ, ನಾನು ಸಮಸ್ಯೆ ಕೊಡ್ತೀನಿ ಎಲ್ಲರೂ ಬರ್ಕೋಬೇಕಂತ ನಾವು ತರಗತಿಯಲ್ಲಿ. ಹೌದಾ? ಸರಳ ಬಡ್ಡಿ ಹಂಗಂದ್ರೆ ನಾವು ಫಸ್ಟು ಒಂದು ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಅಸಲಿ ಮೊತ್ತದ ಮೇಲೆ ಸಮಸ್ಯೆ ಬರ್ಕೋರಿ, ವಿದ್ಯಾರ್ಥಿಗಳಿಗೆ ಹೇಳ್ಬೇಕು. ಹತ್ತು ಸಾವಿರ ರೂಪಾಯಿ ಅಸಲಿ ಮೊತ್ತದ ಮೇಲೆ ಮೂರು ಪರ್ಸೆಂಟ್ ಅಂದರೆ ಮೂರು ಪರ್ಸೆಂಟ್ ಬಡ್ಡಿ ದರದಂತೆ ಎಷ್ಟು ಅವಧಿಗೆ ಅಥವಾ ಎರಡು ವರ್ಷದ ಅವಧಿಗೆ, ಎರಡು ವರ್ಷದ ಅವಧಿಗೆ ಅವಧಿಗೆ ಆಗುವಂತಹ ಸರಳ ಬಡ್ಡಿಯನ್ನು ಕಂಡುಹಿಡಿಯಿರಿ. ಏನೋ ಆಗುವಂತಹ ಸರಳ ಬಡ್ಡಿಯನ್ನು ಏನು ಕಂಡುಹಿಡಬೇಕು? ಸರಳ ಬಡ್ಡಿಯನ್ನು ಕಂಡುಹಿಡಿಯಬೇಕೀಗ. ಹಾಗಾದರೆ ನಮಗೆ ಸರಳ ಬಡ್ಡಿಯ ಸೂತ್ರ ಗೊತ್ತದಲ್ಲ? ಏನು ಸರಳ ಬಡ್ಡಿಯ ಸೂತ್ರ? ಸರಳ ಬಡ್ಡಿ equals to P into T into R. ಹಾಗಾದ್ರೆ ಪಿ ಅಂದ್ರೆ ಏನು? ಪಿ ಅಂದ್ರೆ ನಿಮ್ಗೆ ಈಗ ತಾನು ಹೇಳಿನಿ ಅಸಲಿ ಮೊತ್ತ ಅಂತ. ಇದು ಆರ್ ಬಡ್ಡಿ ದರ, ಹೌದಾ? ಟಿ ಅಂದ್ರೆ ಅವಧಿ. ನೋಡ್ರಿ, P T R by hundred. ಈಗ ಸರಳಿ ಬಡ್ಡಿ ಅಂದ್ರೆ ಸರಳ ಬಡ್ಡಿ ಅಂದ್ರೆ ಸಾರಿ ಸರಳ ಬಡ್ಡಿ ಅಂದ್ರೆ ಏನು? S I, simple interest. ಈಗ ಪಿ ಅಂದ್ರೆ ಏನು? ಪಿ ಅಂದ್ರೆ ಎಷ್ಟು? ಹತ್ತು ಸಾವಿರ. ಇದೇನಿದು? ಅಸಲಿ ಮೊತ್ತ. ಅದೇ ರೀತಿ ಟೈಮ್ ಅಂದ್ರೆ ಅವಧಿ, ಎಷ್ಟು ವರ್ಷಕ್ಕ? ಎರಡು ವರ್ಷಕ್ಕ. ಅದೇ ರೀತಿ ರೇಷನಲ್ ಬಡ್ಡಿ ದರ ಎಷ್ಟು? ಮೂರು ಪರ್ಸೆಂಟ್ ಡಿವೈಡೆಡ್ ಬೈ ಹಂಡ್ರೆಡ್. ಹೌದಾ? ಈಗ ನೋಡ್ರಿ, ಕ್ಯಾನ್ಸಲ್ ಮಾಡ್ರಿ, ಇಲ್ಲಿ ಎರಡು ಸೊನ್ನೆ, ಇಲ್ಲಿ ಎರಡು ಸೊನ್ನೆ. ಹೌದಾ? ಎಷ್ಟಾಯಿತು? ನೂರೆರಡ್ಲೆ ಎರಡು ನೂರು. ಹೌದಾ? ಇಂಟು ಮೂರು ವರ್ಷ ಮೂರು ಅಂದರೆ ಮೂರು, ಎರಡು ನೂರು ಇಂಟು ಮೂರು ಎಷ್ಟು? ಆರುನೂರು. ಏನಿದು ಆರುನೂರು? ಆರುನೂರು ಏನಿದು? ಸರಳ ಬಡ್ಡಿ. ಹೌದಾ? ಸಿಂಪಲ್ ಇಂಟ್ರೆಸ್ಟ್ ಅಂದರೆ ಆರುನೂರು. ಅರ್ಥ ಆಯ್ತಾ? ನೋಡ್ರಿ, ನಾವು ಆರುನೂರು ಸರಳ ಬಡ್ಡಿ ಆಗುತ್ತಾ. ಎದಕ್ಕ? ಹತ್ತು ಸಾವಿರ ಮೊತ್ತಕ್ಕ ಮೂರು ಪರ್ಸೆಂಟ್ ಬಡ್ಡಿ ದರದಂತೆ ಎರಡು ವರ್ಷಕ್ಕೆ ಎಷ್ಟಾಗ್ತದ? ಹೌದಾ? ನಿಮ್ಗೆ ಕೇಳ್ತಾರೆ ಈಗ ನಿಮ್ಮ ಮನೆಯಲ್ಲಿ, ಏನು ನೋಡಪ್ಪ ಎರಡು ವರ್ಷ ಅವಧಿ ನಾವು ಮೂರು ಪರ್ಸೆಂಟ್ ಬಡ್ಡಿ ದರಕ್ಕ ಹತ್ತು ಸಾವಿರ ಕೊಟ್ಟಿದ್ವಿ, ಎಷ್ಟಾಗುತ್ತೆ ಲೆಕ್ಕ ಹಾಕಂತ. ಅವಾಗ ಈ ಥರ ನೀವು ಫಾರ್ಮುಲಾ ಮುಖಾಂತರ ಮಾಡಿದರೆ ಸರಳ ಬಡ್ಡಿ ಗೊತ್ತಾಗುತ್ತೆ. ಅರ್ಥ ಆಯ್ತಲ್ಲ?
ಹಾಗಾದ್ರೆ ನಾವೇನು ಕಲ್ಕೊಂಡಿವಿ? ಉದ್ದೀಪನ ಉದ್ದೀಪನ ಬದಲಾವಣೆ ಕೌಶಲ್ಯದಲ್ಲಿ ಈ ಒಂದು ಸರಳ ಬಡ್ಡಿ ಅಧ್ಯಾಯದ ಮೇಲೆ ಸರಳ ಬಡ್ಡಿ ಅಂದ್ರೇನು, ಅವುಗಳ ಸೂತ್ರಗಳ ಬಗ್ಗೆ ತಿಳಿದುಕೊಂಡಿವಿ. ಅದೇ ರೀತಿ ನಿಮ್ಗೆ ಈ ಒಂದು ತರಗತಿ ಈ ಒಂದು ತರಗತಿಯಲ್ಲಿ ಈ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದರೂ ಕಾಮೆಂಟ್ಗಳು, ಅಂದ್ರೆ ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ರೆ ಕಾಮೆಂಟ್ಸ್ ಕಾಮೆಂಟ್ ಸೆಕ್ಷನಲ್ಲಿ ಆ ಸಮಸ್ಯೆಗಳು ಹಾಕಿದ್ರೆ ನೀವು ಅದಕ್ಕೆ ನಾವು ಸೊಲ್ಯೂಷನ್ ಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.